ಬೆಂಗಳೂರಲ್ಲಿ ಕೊರೋನಾ ಸೋಂಕಿಗೆ ವ್ಯಕ್ತಿ ಬಲಿ. ಚಾಮರಾಜಪೇಟೆಯ ಖಾಸಗಿ ಆಸ್ಪತ್ರೆಯಲ್ಲಿ ಕೊನೆಯುಸಿರು. ಸುದ್ದಿಗೋಷ್ಠಿಯಲ್ಲಿ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಮಾಹಿತಿ. ಕೊರೋನಾ ಕ್ರಮಗಳ ಬಗ್ಗೆ ಸಚಿವ ಮನ್ಸುಖ್ ಸಲಹೆ. ಸದ್ಯಕ್ಕೆ ಯಾವುದೇ ಟಫ್ ರೂಲ್ಸ್ ಇಲ್ಲ ಎಂದ ದಿನೇಶ್ ಗುಂಡೂರಾವ್. ಜನಜಂಗುಳಿ ಇರೋ ಪ್ರದೇಶದಲ್ಲಿ ಮಾಸ್ಕ್ ಧರಿಸಲು ಕೋರಿಕೆ. ಎರಡು ದಿನ ಕಳೆದ್ರೂ ಹೈಕಮಾಂಡ್ ಭೇಟಿಗೆ ಸಿಗದ ಅವಕಾಶ. ದೆಹಲಿಯಲ್ಲೇ ಬೀಡು ಬಿಟ್ಟ ರೆಬೆಲ್ ನಾಯಕ ಯತ್ನಾಳ್. ಬಿಎಸ್ವೈ ವಿರುದ್ಧ ಹರಿಹಾಯುತ್ತಿದ್ದ ಯತ್ನಾಳ್ಗೆ ಹೈ ನಾಯಕರ ಟಾಂಗ್. ಕಮಲ ದಳ ಕ್ಷೇತ್ರ ಹಂಚಿಕೆಗೆ ಮುಹೂರ್ತ ಫಿಕ್ಸ್. ಇಂದು ಅಥವಾ ನಾಳೆ ದೆಹಲಿಯಲ್ಲಿ ಅಂತಿಮ ಮಾತುಕತೆ. ಐದರಿಂದ ಏಳು ಕ್ಷೇತ್ರದ ಒಲವು ಹೊಂದಿರೋ ಎಚ್ಡಿಕೆ. ಕಲಬುರಗಿ ಜೈಲಿನಲ್ಲಿ ನಟೋರಿಯಸ್ಗಳ ಬಿಂದಾಸ್ ಲೈಫ್. ಪ್ರತಿನಿತ್ಯ ಸಿಗರೇಟ್, ಗುಟ್ಕಾ, ಗಾಂಜಾ ಎಲ್ಲ ಸರಬರಾಜು. ಕಾಸಿಗಾಗಿ ಅಕ್ರಮದಲ್ಲಿ ಜೈಲಾಧಿಕಾರಿಗಳೇ ಸಾಥ್.